ನಮಸ್ತೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಂಟನೇ ತರಗತಿಯ ಪದ್ಯಭಾಗ ಐದು ಬಹುಮಾನ ಪ್ರಶ್ನೋತ್ತರಗಳು. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿಯ ಹೆಸರು ಕುವೆಂಪು. ಜನನ ಇಪ್ಪತ್ತ ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕು. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ. ಇವರ ವೃತ್ತಿ ಮೈಸೂರು ವಿವಿಯಲ್ಲಿ ಕುಲಪತಿಯಾಗಿದ್ದರು. ಹಾಗೆ ಇವರ ಮಹಾಕಾವ್ಯ ಬಂದು ಶ್ರೀರಾಮಾಯಣ ದರ್ಶನಂ. ಹಾಗೆ ಇವರ ಕೃತಿಗಳು ಕವನ ಸಂಕಲನಗಳು ನವಿಲು, ಅಗ್ನಿಹಂಸ, ಕೃತಿಕೆ, ಪಂಚಜನ್ಯ, ಕಲಾಸುಂದರಿ, ಪಕ್ಷಿಕಾಶಿ ಹಾಗೆ ಷೋಡಶಿ. ಇದಿಷ್ಟು ಕವನ ಸಂಕಲನಗಳು. ಹಾಗೆ ಎರಡು ಬೃಹತ್ ಕಾದಂಬರಿಗಳು ಯಾವುದು ಅಂದರೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಹಾಗೆ ಪ್ರಶಸ್ತಿ ಗೌರವ ಯಾವ್ದ್ಯಾವುದು ಅಂದರೆ ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ. ಇದಿಷ್ಟು ಪ್ರಶಸ್ತಿ ಹಾಗೆ ಗೌರವ. ಇವರು ಎರಡನೇ ರಾಷ್ಟ್ರಕವಿಗಳು. ಪ್ರಸ್ತುತ ಕವಿತೆಯನ್ನು ಕುವೆಂಪು ಅವರ ನವಿಲು ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ಇದಿಷ್ಟು ಕವಿ ಪರಿಚಯ. ಇದಾದ ನಂತರ ಅಭ್ಯಾಸದಲ್ಲಿ ನೋಡೋದಾದರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಜಗತ್ತು ಜುಮ್ಮೆಂದುದು ಯಾವ ಧ್ವನಿಗೆ? ಕುಹು ಕುಹು ಎಂಬ ಕೋಗಿಲೆಯ ಧ್ವನಿಗೆ ಜಗತ್ತು ಜುಮ್ಮೆಂದಿತು. ಎರಡನೇ ಪ್ರಶ್ನೆ, ಕೋಗಿಲೆಯ ಕೂಗನ್ನು ಯಾವುದು ಮಾರ್ದನಿಸಿತು? ಕೋಗಿಲೆಯ ಕೂಗನ್ನು ನೀರವ ಪರ್ವತ ಮತ್ತು ಕಾಡು ಮಾರ್ದನಿಸಿತು. ಗಾನವನ್ನು ಕೇಳಿದ ನೀಲಾಕಾಶ ಏನು ಮಾಡಿತು? ಗಾನವನ್ನು ಎಂದರೆ ಕೋಗಿಲೆಯ ಗಾನ ಕೇಳಿದ ನೀಲಾಕಾಶ ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ನಾಲ್ಕನೇ ಪ್ರಶ್ನೆ, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು? ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತನ್ನ ತೆರೆಗಳಿಂದ ಅಂದರೆ ಅಲೆಗಳಿಂದ ಬಡಿದು ಚಪ್ಪಾಳೆಯನ್ನು ತಟ್ಟಿತು. ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು? ಕೋಗಿಲೆಯ ಕೂಗನ್ನು ಕೇಳಿದ ಮನುಷ್ಯ, ನಿನ್ನ ಹಾಡನ್ನು ಇಂಗ್ಲಿಷಿಗೆ ಅನುವಾದಿಸಿದರೆ ನೊಬೆಲ್ ಬಹುಮಾನ ದೊರಕುವುದು ಎಂದನು. ಆರನೇ ಪ್ರಶ್ನೆ, ಮನುಷ್ಯ ಮಾ ಮನುಷ್ಯ ಮಾತಿಗೆ ಕೋಗಿಲೆ ಕೊಟ್ಟ ಉತ್ತರವೇನು? ಮನುಷ್ಯ ಮಾತಿಗೆ ಕೋಗಿಲೆಯು ಪ್ರತಿಕ್ರಿಯೆ ನೀಡದೆ ತನ್ನ ಪಾಡಿಗೆ ತಾನು ಕುಹೂ ಕುಹೂ ಎಂಬ ಉತ್ತರ ನೀಡಿತು. ಆ ವಿಭಾಗ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು? ಉತ್ತರ, ಕೋಗಿಲೆಯ ಗಾನವನ್ನು ಕೇಳಿ ಜಗತ್ತು ಜುಮ್ಮೆಂದಿತು. ಪರ್ವತ ಮತ್ತು ಕಾಡು ಕೋಗಿಲೆ ಕೂಗನ್ನು ಮಾರ್ದನಿಸಿತು ಮಾರ್ದನಿಸಿದವು. ಕಣಿವೆಯಲ್ಲಿದ್ದ ಸರೋವರ ತನ್ನ ತೆರೆಗಳಿಂದ ಕೋಗಿಲೆಯ ಗಾನಕ್ಕೆ ಚಪ್ಪಾಳೆ ತಟ್ಟಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು. ಎರಡನೇ ಪ್ರಶ್ನೆ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದು ಮನುಷ್ಯ ಏನೆಂದನು? ಕೋಗಿಲೆಯ ಗಾನವನ್ನು ಆಲಿಸಿದ ಮನುಷ್ಯನು ಹೀಗೆಂದನು, ನಿನ್ನ ಹಾಡು ತುಂಬ ಚೆನ್ನಾಗಿದೆ, ಇದನ್ನು ಇಂಗ್ಲಿಷ್ನಲ್ಲಿ ಅನುವಾದಿಸಿದರೆ ನಿನಗೆ ನೊಬೆಲ್ ಬಹುಮಾನ ದೊರಕುವುದು. ಇಲ್ಲಿ ಅರಣ್ಯದಲ್ಲಿ ಹಾಡಿದರೆ ಯಾರು ಕೇಳುತ್ತಾರೆ, ಸುಮ್ಮನೆ ಹಾಡುತ್ತಾ ಇರುವೆ ಎಂದನು. ಮೂರನೇ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆಯು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿತು? ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹೂ ಎಂದಷ್ಟೇ ಹೇಳುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ಲೋಕದ ಸನ್ಮಾನ ಅನುಮಾನಗಳಿಗೆ ತಲೆಕೆಡಿಸಿಕೊಳ್ಳಬಾರದು ಎಂಬುದನ್ನು ಕುಹು ಧ್ವನಿ ಧ್ವನಿಯ ಅರ್ಥವಾಗಿದೆ. ಕೊಟ್ಟಿರುವ ಪ್ರಶ್ನೆಗಳು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಈ ವಿಭಾಗ ಮೊದಲನೇ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯರ ಪ್ರತಿಕ್ರಿಯೆಗಳು ಹೇಗಿದ್ದವು? ಓಕೆ, ಉತ್ತರ ನೋಡೋಣ ಬನ್ನಿ. ಮನುಷ್ಯ ಮತ್ತು ಕೋಗಿಲೆಯ ಮಧ್ಯೆಯ ಈ ಪ್ರತಿಕ್ರಿಯೆ ಅಂತ. ಕೋಗಿಲೆಯ ಕುಹೂ ಕುಹೂ ಗಾನಕ್ಕೆ ಜಗತ್ತು ಜುಮ್ಮೆಂದಿತು. ಪ್ರಶಾಂತವಾಗಿದ್ದ ಪರ್ವತ ಕಾಡಿನ ಸಾಲುಗಳು ಪ್ರತಿಧ್ವನಿಸಿದವು. ಕೋಗಿಲೆಯ ಇಂಪಾದ ಗಾನಕ್ಕೆ ವಿಶಾಲವಾದ ಆಕಾಶ ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಂದರದೊಳಗಿನ ಸರೋವರವು ತೆರೆಗಳಿಂದ ಚಪ್ಪಾಳೆ ತಟ್ಟುತ್ತಿತ್ತು. ಆಗ ಮನುಷ್ಯ ಕೋಗಿಲೆಗೆ, ತುಂಬ ಚೆಲುವಿನ ನಿನ್ನ ಗಾನದಲ್ಲಿ ನೀನು ಇಂಗ್ಲಿಷ್ನಲ್ಲಿ ಹಾಡಿದರೆ ನೊಬೆಲ್ ಬಹುಮಾನ ಸಿಗುತ್ತಿತ್ತು. ಆದರೆ ನೀನು ಈ ಕಾಡಿನಲ್ಲಿ ಆದರೆ ನೀನು ಈ ಕಾಡಿನಲ್ಲಿ ಹಾಡುವುದು ಯಾರ ಕಿವಿಗೂ ಬೀಳುವುದಿಲ್ಲ. ಇಲ್ಲಿ ನೀ ಸುಮ್ಮನೆ ಹಾಡುವೆ, ನಿನ್ನ ಹಾಡನ್ನು ಇಲ್ಲಿ ಕೇಳುವವರಾರೂ ಇಲ್ಲ ಎಂದು ಕೋಗಿಲೆಯ ಗಾನಕ್ಕೆ ಪ್ರತಿಕ್ರಿಯಿಸುತ್ತಾನೆ. ಎರಡನೇ ಪ್ರಶ್ನೆ, ಕೋಗಿಲೆಯ ಕುಹುವಾಣಿಯನ್ನು ನಾವು ಹೇಗೆ ಅರ್ಥೈಸಿಕೊಳ್ಳಬೇಕು? ಅದಕ್ಕೆ ಉತ್ತರ, ಮನುಷ್ಯನು ನೊಂದು ಕೋಗಿಲೆಗೆ ಈ ಕಾಡಿನಲ್ಲಿ ನಿನ್ನ ಮಧುರ ಗಾನವನ್ನು ಕೇಳುವವರಾರೂ ಇಲ್ಲ, ಸುಮ್ಮನೆ ಏಕೆ ಇಲ್ಲಿ ಹಾಡುತ್ತಿರುವೆ ಎಂದು ಕೇಳುತ್ತಾನೆ. ಆಗ ಕೋಗಿಲೆಯು ಮನುಷ್ಯನ ಮಾತಿಗೆ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಕುಹು ಎಂದಷ್ಟೇ ಕೇಳುತ್ತದೆ. ಆದರೆ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ಲೋಕದ ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆ ಕೆಡಿಸಿಕೊಳ್ಳಬಾರದು. ನಮ್ಮ ಅಭಿವ್ಯಕ್ತಿಯನ್ನು ನಮ್ಮ ಸಹಜ ಭಾಷೆ, ಮಾತೃಭಾಷೆ, ಆಡುನುಡಿಯಲ್ಲಿ ಮಾಡಿದರೆ ಅದು ಜೀವಂತಿಕೆಯಿಂದ ಕೂಡಿರುತ್ತದೆ. ಅನ್ಯ ಭಾಷೆಯಲ್ಲಿ ಅಭಿವ್ಯಕ್ತಿ ಎಷ್ಟೆಂದರೂ ಅದು ಕೃತಕ ಎಂಬ ಭಾವವು ಕೋಗಿಲೆಯ ಕುಹುವಾಣಿಯಲ್ಲಿ ವ್ಯಕ್ತವಾಗುತ್ತದೆ. ಈ ವಿಭಾಗ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಪ್ರಶ್ನೆ, ಮರುದನಿಗೈದಿತು ಮುದ ತಾಳಿ ಅಂತ ಇದೆ. ಇದಕ್ಕೆ ಉತ್ತರ ಆಯ್ಕೆ. ಈ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭದಲ್ಲಿ? ಕೋಗಿಲೆಯು ಕುಹೂ ಕುಹೂ ಎಂದು ಇಂಪಾಗಿ ಹಾಡುವಾಗ ಜಗತ್ತು ಜುಮ್ಮೆನ್ನುತ್ತದೆ. ಪರ್ವತ ಹಾಗೂ ಕಾಡಿನ ಸಾಲುಗಳು ಸಹ ಕೋಗಿಲೆಯ ಹಾಡಿಗೆ ಪ್ರತಿಧ್ವನಿಸುತ್ತದೆ ಎಂದು ಹೇಳುವಾಗ ಕವಿ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾನೆ. ಸ್ವಾರಸ್ಯ: ಕೋಗಿಲೆಯ ನಿಸ್ವಾರ್ಥತೆಯ ಇಂಪಾದ ಗಾನಕ್ಕೆ ಪ್ರಕೃತಿಯು ಮೆಚ್ಚುತ್ತಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಎರಡನೇ ಪ್ರಶ್ನೆ, ಬಲು ಚೆಲುವಿದೆ ನಿನ್ನೀ ಗಾನ. ಆಯ್ಕೆ. ಈ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವ ಬಹುಮಾನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮನುಷ್ಯನು ಕೋಗಿಲೆಯ ಗಾನವನ್ನು ಆಲಿಸಿ ನೊಂದು ಕೋಗಿಲೆಗೆ ನಿನ್ನ ಗಾನದಲ್ಲಿ ತುಂಬ ಚೆಲುವಿದೆ, ನೀನು ಇಂಗ್ಲೀಷ್ನಲ್ಲಿ ಹಾಡಿದರೆ ನೊಬೆಲ್ ಪ್ರಶಸ್ತಿ ಬಂದಿತೆಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಮೂಡಿಬಂದಿದೆ. ಸ್ವಾರಸ್ಯ: ಕೋಗಿಲೆಯ ಸುಮಧುರ ಧ್ವನಿಯ ಮೆಚ್ಚುಗೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ.
ಅರಣ್ಯರೋಧನ ಸುಮ್ಮನೆ ಹಾಡುವೆ. ಆಯ್ಕೆ. ಈ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವ ಬಹುಮಾನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭ? ಕೋಗಿಲೆಯು ಅರಣ್ಯದಲ್ಲಿ ಕೋಗಿಲೆಯು ಅರಣ್ಯದಲ್ಲಿ ಇಂಪಾಗಿ ಒಬ್ಬಂಟಿಯಾಗಿ ಹಾಡುತ್ತಿರುತ್ತದೆ. ಇದನ್ನು ಕಂಡ ಮನುಷ್ಯ ಕೋಗಿಲೆಗೆ ನೀನು ಹಾಡುತ್ತಿರುವುದು ಯಾರಿಗೂ ಬೀಳದ ಕೂಗು, ಇಲ್ಲಿ ಏಕೆ ಸುಮ್ಮನೆ ಹಾಡುತ್ತಿರುವೆ ಎಂದು ಹೇಳುವ ಕೇಳುವಾಗ ಈ ಮೇಲಿನ ವಾಕ್ಯವು ಮೂಡಿಬಂದಿದೆ. ಸ್ವಾರಸ್ಯ ಅಂದರೆ ಕೋಗಿಲೆಯ ಗಾನವನ್ನು ಕೇಳಿದ ಮನುಷ್ಯನ ಪ್ರತಿಕ್ರಿಯೆ ಈ ಸಾಲಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ನಾಲ್ಕನೆಯ ಪ್ರಶ್ನೆ, ತಲ್ಲಣಿಸಿತು ಜಗ ಜುಮ್ಮೆಂದು. ಉತ್ತರ ಆಯ್ಕೆ ಅಂತ ಇದೆ. ಈ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವ ಬಹುಮಾನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮನುಷ್ಯನು ಕೋಗಿಲೆಗೆ ಈ ಅರಣ್ಯದಲ್ಲಿ ನಿನ್ನ ಗಾನವನ್ನು ಕೇಳುವವರಾರೂ ಇಲ್ಲ, ಸುಮ್ಮನೆ ಏಕೆ ಹಾಡುವೆ ಎಂದಾಗ ಕೋಗಿಲೆ ಮನುಷ್ಯನ ಮಾತಿಗೆ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹು ಎಂದು ಹೇಳುತ್ತದೆ. ಆಗ ಜಗತ್ತೇ ಮುಂದೆ ತಲ್ಲಣಿಸಿತು, ಜುಮ್ಮೆಂದು ತಲ್ಲಣಿಸಿತು ಎಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ, ಕೋಗಿಲೆಯು ಲೋಕದ ಟೀಕೆ ಟಿಪ್ಪಣಿಗಳಿಗೆ ತಲೆಕೆಡಿಸಿಕೊಳ್ಳದೆ ಮತ್ತೆ ಹಾಡಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಕೊನೆಯದಾಗಿ ಹೂ ವಿಭಾಗ ಹೊಂದಿಸಿ ಬರೆಯಿರಿ. ಆ ಮತ್ತು ಬ ಅಂತ ಇದೆ. ಪರ್ವತ ಮಾರ್ದನಿಸುತ್ತಿತ್ತು, ಸರೋವರ ಕೃಪಾರೇಖಿತು, ವ್ಯಕ್ತಿ ವ್ಯಕ್ತಿ ಆಲಿಸುತ್ತಿದ್ದ, ಹಾಗೆ ಮಹಾಂಬರ ಬಣ್ಣಿಸುತ್ತಿತ್ತು, ಕೋಗಿಲೆ ಕೂಗುತ್ತಲಿತ್ತು. ಇಲ್ಲಿಗೆ ಬಹುಮಾನ ಪದ್ಯದ ಪ್ರಶ್ನೋತ್ತರಗಳು ಮುಗಿದಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ತಪ್ಪದೆ ನೋಡ್ಬೋದು. ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮಕ್ಕಳೇ. ಧನ್ಯವಾದಗಳು.